ನಮ್ಮೂರು ಜಾತ್ರೆ ಮುಗಿದ ಮೇಲೆ ನಾವಿದೇ ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ಬೇಗ ಎದ್ದಿರೋದು. ಏನಕ್ಕೋಸ್ಕರ ಅಂತಂದರೆ ನಾವು ಬೆಟ್ಟಕ್ಕೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರನೇ ಬೇಗನೆ ಎದ್ದು ಟೈಮಲ್ಲೇ ನಾಲ್ಕು ಗಂಟೆ ಆಗಿತ್ತು. ಅವಾಗೆಲ್ಲರೂ ಎದ್ದು ಸ್ನಾನ ಮಾಡಿಕೊಂಡು ಹೊರಡುವತ್ತಿಗೆ ಆರು ಗಂಟೆ ಆಯಿತು. ಹಾಯ್ ಎಲ್ಲರಿಗೂ, welcome my YouTube channel Sunitha YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನನಗೆ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ.
ಅಂತ ಅಂದ್ಕೊಂಡಿದ್ದೀನಿ.
ಆದರೆ ಕಾಕಡ ಹೂವಾಗಲಿ ಕನಕಾಂಬ್ರ ಹೂವಾಗಲಿ ಅಷ್ಟಿಷ್ಟ ಆಗಲ್ಲ. ಈಗ ಮಲ್ಲಿಗೆ ಹೂವಿನ ಜೊತೆ ಒಂದು ಗುಲಾಬಿ ಹೂವು ಇದ್ದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ನಮ್ಮ ಮನೆ ಗಿಡದಲ್ಲಿ ಬಿಟ್ಟಿತ್ತು, ಕುಯ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ.
ಇವತ್ತಿನ ಸಸ್ಪೆನ್ಸ್ನಾಗ ಇಷ್ಟು ಬೇಗ ಇದ್ದೀರ
ಹೂಪ್ಪ, ಹೌದು.
ಅಲ್ವಾ? ಅದು ದೇವಸ್ಥಾನಕ್ಕೆ ಹೋಗೋದಂತ ಇಷ್ಟು ಬೇಗ ಎದ್ದಿದ್ದೀವಿ, ಇಲ್ಲಾಂದ್ರೆ ಇಷ್ಟು ಬೇಗ ಎದ್ದಂತಿರ್ಲಿಲ್ಲ. ಇನ್ನೆಲ್ಲೂ ಬಿಟ್ಟಿಲ್ಲ ಅನ್ಸುತ್ತೆ.
ಅಲ್ಲೇ ಇಷ್ಟು ಬೇಗ ನಮ್ಮ ಮನೇಲಿ ಆಲ್ರೆಡಿ ಪೂಜೆ ಆಗೋಗಿದೆ. ನಾವು ಪೂಜೆ ಮಾಡಿಬಿಟ್ಟೆ ಎಲ್ಲರೂ ಹೊರಡೋದು. ಈಗ ನನ್ನ ಮಗನೂ ಸಹ ರೆಡಿ ಆಗ್ತಿದ್ದಾನೆ. ಅವನಿಗೆ ತುಂಬ ಗ್ರ್ಯಾಂಡಾಗಿರೋದು ಬಟ್ಟೆ ಹಾಕಿಲ್ಲ, ಅಂದರೆ ಹೊಸ ಬಟ್ಟೆ ಏನೂ ಹಾಕಿಲ್ಲ. ನಾರ್ಮಲಾಗಿ ಮನೆ ಹತ್ರ ಡೈಲಿ ಯೂಸ್ ಮಾಡೋ ಬಟ್ಟೆ ಹಾಕಿದ್ದೀನಿ. ಯಾಕೆಂದರೆ ಇನ್ನೂ ಟಿಫನ್ ಮಾಡಿರಲಿಲ್ಲ. ಟಿಫನ್ ಮಾಡಬೇಕಾದ್ರೆ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊತಾನೆ ಅಂತ, ಯಾಕೆ ಈ ಥರ ಬಟ್ಟೆ ಹಾಕಿದ್ಯಾ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅಂತ ಕೇಳ್ತಾಯಿದ್ರು ಎಲ್ಲರೂ. ಇಲ್ಲ, ಟೆಂಪೋದಲ್ಲಿ ಹಾಕ್ತೀನಿ ಹೋಗ್ಬೇಕಾದ್ರೆ, ಇವಾಗ ಇರಲಿ, ಮತ್ತೇನಾದರೂ ಹಣ್ಣು ತಿನ್ಬೇಕಾದ್ರೆ ಬಟ್ಟೆ ಗಲೀಜು ಮಾಡ್ಕೊತಾನೆ ಅಂತ ಈ ಬಟ್ಟೆ ಹಾಕಿದ್ದೀನಿ ಅಂತ ಹೇಳಿದೆ.
ಬನ್ನಿ ಬನ್ನಿ, ನಿಶಾ ಬಾಯ್ ಮಾಡು, ಬಾಯ್ ಮಾಡು ಅಲ್ಲಿಗೆ. ಅಲ್ಲಿ ಬಾಯ್ ಮಾಡು, ಅಲ್ಲಿ ಬಾಯ್ ಮಾಡು, ಬಾಯ್ ಮಾಡು ಅಲ್ಲಿ. ಬಾಯ್.
ದುಡ್ಡು ಯಾರು ತವಿತಾವ? ದುಡ್ಡು ಯಾರು ತವಿ ತೋರ್ಸು.
ಜಲ್ತಿ.
ರೀ, ಸ್ಟಾರ್ಟ್ ಮಾಡ್ರಿ ರೀ.
ಇದು ಕೂಡ
ಬ್ಯಾಗ್ ಟಂಪಿಗೆ ಹೋಗೋರ್ಗೆ ಇರ್ಲಿ ದೊಡ್ಡ ಮಮ್ಮಿ.
ಜಪನ.
ಮತ್ತೆ
ನೀನು ನೋಡು, ಆಯ್ತಾ? ಇಂಡಿ ತರ್ಬೇಕಾಯ್ತು ಇವತ್ತು ಹೋಗಿ ನಾನು.
ಬಾರಸ್ನಾಗ.
ಐತಿ ಇವತ್ತಿಗೆ. ಮಧ್ಯಾಹ್ನ ಮಧ್ಯಾಹ್ನ ಕಾಲ ಹಾಕಕ್ಕಲ್ಲ.
ಬಾಯ್. ನಾವಿರೋದು ಅಂಕೆಲಿ, ನಾವು ಹೋಗ್ಬೇಕಾಗಿರೋದು ರಾಜಗಿರಿಗೆ. ಅಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಎಲ್ಲರೂ ಸಹ ಟೆಂಪೋದಲ್ಲೇ ಹೋಗ್ತೀವಿ. ಎಲ್ಲರೂ ಮನೆ ಹತ್ರನೇ ಹೋದರು, ಆದರೆ ನಾನು ಹೋಗಲಿಲ್ಲ. ನಾನು ನಮ್ಮ ಮಾಮಾರ ಮನೆ ಹತ್ರನೇ ಇಳ್ಕೊಂಡೆ. ನಿಶುಗೆ ಸ್ವಲ್ಪ ಹಾಲು ಕುಡಿಸಿದ್ರಾಯ್ತು ಅಂತ. ಮತ್ತು ನಮ್ಮೂರಿಂದ ನಮ್ಮ ಅಮ್ಮ ಒಬ್ಬರೇ ಬಂದಿದ್ದು, ಅಪ್ಪಾಜಿ ಬಂದಿರಲಿಲ್ಲ. ಇವಾಗ ಎಲ್ಲರೂ ಸಹ ಸೀಟ್ ಕಡೆಯಲ್ಲಿ ಕುತ್ಕೊಂಡಾಯಿತು. ಈಗ ಹೊರಡೋದು ಒಂದೇ ಬಾಕಿ ಇರೋದು ಬೆಟ್ಟಕ್ಕೆ. ಎಲ್ಲರೂ ತುಂಬ ಜಾಲಿಯಾಗಿದ್ದಾರೆ. ಜಾವಗಲ್ ಬಿಟ್ಟು ಮುಂದೆ ಹೋದ್ಮೇಲೆ ಮಾರಗದಮ್ಮ ಅಂತ ದೇವಸ್ಥಾನ ಸಿಗುತ್ತೆ. ನಾವು ಯಾವಾಗಲೇ ಹೋಗೋದಾದ್ರಷ್ಟೇ ಫಸ್ಟ್ ಇಲ್ಲಿ ನಿಲ್ಲಿಸ್ಬಿಟ್ಟು ಕರ್ಪೂರ ಹಚ್ಬಿಟ್ಟೆ ಹೋಗೋದು. ಇವಾಗ ಎಲ್ಲರೂ ಇಳ್ದು ಹೋಗಲಿಲ್ಲ, ಸ್ವಲ್ಪ ಜನ ಮಾತ್ರ ಇಳ್ದೋಗಿ ಪೂಜೆ ಮಾಡ್ಕೊಂಡು ಬಂದರು.
ಪುಣ್ಯ ಗವಿಯಿಂದ ಎದ್ದು ಬಾ ರಂಗನಾಥ, ಗವಿಯಿಂದ ಎದ್ದು ಬಾ ರಂಗ.
ನಾವು ಬಾಣಾವರಕ್ಕೆ ಬಂದಾಗ ಸೆವೆನ್ ತರ್ಟಿ ಆಗೋಗಿತ್ತು. ಬೀರೂರಿಂದ ರವಿ ಅಪ್ಪ ಬರಬೇಕಾಗಿತ್ತು, ಅವರಿಗೋಸ್ಕರ ವೆಯ್ಟ್ ಮಾಡಿದ್ದು.
ಟೆಂಪೋದಲ್ಲಂತೂ ಬರ್ಬೇಕಾರಂತೂ ಎಲ್ಲರೂ ಸಹ ಡ್ಯಾನ್ಸ್ ಮಾಡಿದ್ರು, ತುಂಬಾ ಖುಷಿ ಆಗ್ತಿತ್ತು ಟೆಂಪೋದಲ್ಲಿ ಬರೋಕ್ಕೆ. ನಾವು ನಮ್ಮ ಬೆಟ್ಟಕ್ಕೆ ಬಂದಾಗಲೇ ಏಯ್ಟ್ ತರ್ಟಿ ಆಗೋಯಿತು.
ಬನ್ನಿ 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 ಹಂಗೆ ಬನ್ನಿ ಬನ್ನಿ.
ಇವಾಗ ಎಲ್ಲರೂ ಸಹ ಟೆಂಪೋದಿಂದ ಇಳ್ದಾಯ್ತು. ಟೆಂಪೋದಲ್ಲಿ ಇದ್ದಿದ್ದ ಲಗೇಜನ್ನು ಸಹ ಎಲ್ಲರೂ ಒಂದೊಂದು ಅಂತ ಎತ್ಕೊಂಬಂದು ಇಟ್ಟಾಯಿತು ರೂಮಿಗೆ. ಇವಾಗ ಎಲ್ಲರೂ ಸಹ ತಿಂಡಿ ತಿನ್ನೋಣ ಅಂತ ಕೂತ್ಕೊತಾ ಇದ್ದೀವಿ. ಮನೇಲೇ ಟೊಮೊಟೊ ಬಾತ್ನ ಮಾಡ್ಕೊಂಬಂದಿದ್ರು, ಇಲ್ಲಿ ಬಂದು ಮಾಡೋಕ್ಕೆ ಟೈಮ್ ಸಾಕಾಗಲ್ಲ ಅಂತ. ನಮ್ಮ ಛತ್ರದಲ್ಲಿ ಫಸ್ಟ್ ಅಡುಗೆ ಮಾಡಬೇಕಾದ್ರೆ ಈ ಕಾಣಿಸ್ತಾ ಇರೋ ಆ ದೇವರಿಗೆ ಹಣ್ಣು ಕಾಯಿ ಮಾಡಿಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಬೇಕು. ಮೊದಲಿಗೆ ದೊಡ್ಡಡೆ ಹಾಕಿಸ್ಬೇಕು, ಅದಕ್ಕೋಸ್ಕರ ಬೇರೆ ಪಾತ್ರೆಯಲ್ಲಿ ಅನ್ನ ಮಾಡ್ಕೊತಾ ಇದ್ದೀವಿ. ಮತ್ತು ಮಧ್ಯಾಹ್ನ ಊಟಕ್ಕೆ ಮತ್ತೆ ಎಕ್ಸ್ಟ್ರಾ ಪಾತ್ರೆಯಲ್ಲಿ ಅನ್ನ ಮಾಡ್ಕೊತೀವಿ. ಇವಾಗ ಮಧ್ಯಾಹ್ನ ಊಟಕ್ಕೂ ಸಹ ಅಡುಗೆ ಮಾಡಿಟ್ಟು ಹೋಗೋಣ ಅಂತ ಅದಕ್ಕೂ ಸಹ ಎಲ್ಲ ತಯಾರಿ ನಡೀತಾ ಇದೆ. ಏನು ಅಡುಗೆ ಅಂತಂದರೆ ಅನ್ನ, ತಿಳಿಸಾರು, ಪಾಯಸ, ಕೋಸಂಬರಿ ಮಾತ್ರ ಮಾಡ್ತೀವಿ. ಇವರು ನಮ್ಮ ದೊಡ್ಡತ್ತೆ ಪಾಯಸಕ್ಕೆ ಕಲ್ಲಲ್ಲಿ ಕಾಯಿನ ರುಬ್ಬಿ ಕೊಡ್ತಾ ಇದ್ದಾರೆ. ಈಗ ಅಡುಗೆ ಎಲ್ಲ ಕೆಲಸ ಮುಗ್ದಾದ್ಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲರೂ ಸಹ ರೆಡಿ ಆಗ್ತಾ ಇದ್ದಾರೆ. ಎಲ್ಲರೂ ಮೂರು ಪಟ್ಟೆ ನಾಮ ಹಾಕ್ಕೊತಾರೆ. ನಾವು ಗವಿರಂಗನಾಥ ಸ್ವಾಮಿ ದೇ ಮಂದಿಯವರಾಗಿರೋದ್ರಿಂದ ನನ್ನ ಮಗನೂ ಸಹ ನಾಮ ಹಾಕಿಸ್ಕೊತಾ ಇದ್ದಾನೆ. ಎಲ್ಲರೂ ನೋಡ್ತಿದ್ದಾನೆ, ಯಾರು ಯಾಕೆ ಈ ಥರ ಆಗ್ತಾಯಿದ್ದಾರೆ ಅಂತವ. ಎಲ್ಲರಿಗಿಂತ ನನ್ನ ಮಗನ ಮೂರು ಪಟ್ಟೆ ನಾಮ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದ, ತುಂಬಾ ಕ್ಯೂಟಾಗೂ ಸಹ ಕಾಣಿಸ್ತಾ ಇದ್ದ.
ಹಿಂಗೆ. ನಂಗೆ ಅಡ್ಡಾಡ ಸಿಂಪಲ್ ಸಾಕು, ನಂಗೆ ಚುಚ್ಚೂರು.
ತಡಿಯವ.
ಹಾಂ ಹಾಂ ಸೂಪರ್ ಬಿಡು. ಹ್ಞೂ ಸಾಕು.
ನಮ್ಮ ಸಂಜು ಮಾತ್ರ ನನ್ನನ್ನು ಕೇಳಿಬಿಟ್ಟು ಅದಕ್ಕೆ ನನ್ನನ್ನು ವಿಡಿಯೋ ಮಾಡಿ ನನ್ನನ್ನು ತೋರಿಸಿ ಅಂತ ಕೇಳ್ತಾ ಇದ್ದ.
ಕೆಂಪುದು ಇತ್ತು ಇರ್ತಾವ ಅವು.
ಯಾರು ಬಿಸಿನೀರು?
ಪ್ರತಿಯೊಬ್ಬರು ಸಹ ದೇವ್ರ ಹತ್ರ ಪೂಜೆ ಮಾಡಿಕೊಂಡು ಇಲ್ಲಿಂದ ದೊಡ್ಡೆಡೆ ಹೊತ್ಕೊಂಡು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ ಎಲ್ಲರೂ ಒಟ್ಟಿಗೆ. ನಾನೆಲ್ಲರೂ ಒಟ್ಟಿಗೆ ಬನ್ನಿ, ವಿಡಿಯೋದಲ್ಲಿ ಕಾಣಿಸಲ್ಲ ಅಂತ ಹೇಳ್ತಾ ಇದ್ದೆ ಎಲ್ಲರಿಗೂ.
ಎಲ್ಲರೂ ಈ ಥರ ದೇವಸ್ಥಾನಕ್ಕೆ ಹೋಗೋದೇ ಒಂಥರ ತುಂಬಾ ಖುಷಿ ಅನಿಸುತ್ತೆ. ನಾವಂತೂ ಬೆಟ್ಟ ಹತ್ತುವತ್ತಿಗೆ ತುಂಬಾ ಸುಸ್ತಾಗೋಯ್ತು. ನನಗಂತೂ ನೀರು ಬೇಕು ಅನ್ನಿಸ್ತಿತ್ತು. ನಾನು ಮುಂದೆ ನಡ್ಕೊಂಡು ಹೋಗ್ತಾ ಇದ್ದೆ, ಅವ್ವ ಪಾಪ ನಮ್ಮ ನಿಶುನ ಎತ್ಕೊಂಡು ನಡೆಸ್ಕೊಂಡು ಕರ್ಕೊಂಬರ್ತಾಯಿದ್ರು. ನಾವು ದೊಡ್ಡೆಡೆ ಹಾಕ್ಸೋ ದೇವ್ರ ಹೆಸರು ಕೆಂಚರಾಯ ಅಂತ. ಅಲ್ಲಿ ಮಾತ್ರ ದೊಡ್ಡೆಡೆ ಹಾಕ್ಸೋದು, ಗವಿರಂಗನಾಥ ಸ್ವಾಮಿ ದೇವಸ್ಥಾನ ಮುಂದೆ ಹಾಕ್ಸಲ್ಲ. ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಾದಮೇಲೆ ಇಲ್ಲಿ ದೊಡ್ಡೆಡೆ ಹಾಕಿಸ್ತೀವಿ. ಇವಾಗ ಗವಿರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಕೆಂಚರಾಯ ದೇವಸ್ಥಾನದ ಹತ್ರ ಬಂದು ಎಲ್ಲರೂ ಸಹ ಕೂತ್ಕೊಂಡಿದ್ದೀವಿ. ದೊಡ್ಡೆಡೆ ದೊಡ್ಡೆಡೆಯಲ್ಲಿ ಏನೇನಿರುತ್ತೆ ಅಂತ ಹೇಳ್ತೀನಿ ನೋಡಿ. ಫಸ್ಟಿಗೆ ಅನ್ನ, ಮೊಸರು, ಹಾಲು, ತುಪ್ಪ, ಬಾಳೆಹಣ್ಣು, ಕಪ್ಪು ಬೆಲ್ಲ ಇದನ್ನೆಲ್ಲ ಹಾಕ್ಬಿಟ್ಟು ದೇವರಿಗೆ ನೈವೇದ್ಯ ಮಾಡ್ತಾರೆ. ಈ ದೇವರು ಉದ್ಭವ ಆಂಜನೇಯ ಸ್ವಾಮಿ, ಕಲ್ಲಲ್ಲೇ ಒಡೆದು ಮೂಡಿರೋದು. ನಂತರ ಲಕ್ಷ್ಮೀ ದೇವ್ರ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಸಹ ಪೂಜೆ ಮಾಡಿಸ್ಕೊಂಡು ಎಲ್ಲರೂ ಒಟ್ಟಿಗೆ ಬೆಟ್ಟದಿಂದ ಕೆಳಕ್ಕೆ ಇಳಿತಾ ಇದ್ದೀವಿ. ಕೆಳಗಡೆ ಬಂದರೆ ಅನಂತ ಪದ್ಮನಾಭ ದೇವಸ್ಥಾನವೂ ಇದೆ, ಅಲ್ಲೂ ಸಹ ಹಣ್ಣು ಕಾಯಿ ಮಾಡಿಸ್ಬೇಕು. ಬೆಟ್ಟದಿಂದ ಇಳಿದು ಬಂದು ಸುಸ್ತಾಯಿತು ಅಂತ ಮಲ್ಕೊತಾ ಇದ್ದಾರೆ. ಈಗ ಕಾಣಿಸ್ತಿಲ್ಲ ಆ ದೇವರಿಗೆ ನಾವು ಮಾಡಿದಂತಹ ಅಡುಗೆನೆಲ್ಲ ಇಟ್ಬಿಟ್ಟು ಎಡೆ ಮಾಡಾದಮೇಲೆ ಮತ್ತು ದಾಸಪ್ಪರು ಅಂತ ಇದ್ದಾರೆ, ಅವರಿಗೆ ಊಟ ಬಡಿಸಾದ್ಮೇಲೆ ಅವರು ಮೊದಲು ಊಟ ಮಾಡಿದ ಮೇಲೆ ನೆಕ್ಸ್ಟು ನಾವು ಎಲ್ಲರೂ ಸಹ ಊಟ ಮಾಡ್ತೀವಿ. ಮೊದಲು ಫಸ್ಟು ಒಂದಂತಿ ಎಲ್ಲರೂ ಸಹ ಊಟ ಮಾಡಿದರು. ನೆಕ್ಸ್ಟು ನಾವು ಕುತ್ಕೊಂಡ್ವಿ. ನಮ್ಮ ಮಾಮ ಮತ್ತು ಮನು ನಾ ನೀವು ಕುತ್ಕೊಳ್ಳಿ, ನಾವು ಊಟಕ್ಕೆ ಬಡಿಸ್ತೀವಿ ಅಂತ ಅವರು ಊಟಕ್ಕೆ ಬಡಿಸ್ತಾ ಇದ್ದಾರೆ. ನಾವು ಊಟ ಮಾಡ್ತಾ ಇದ್ದೀವಿ. ಇದ್ರದ್ದು ಕಂಟಿನ್ಯೂಷನ್ ಲಾಗ್ ಇನ್ನೂ ಇದೆ, ಅದನ್ನು ಈ ವಿಡಿಯೋದಲ್ಲಿ ಹಾಕೋಕ್ಕಾಗ್ತಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. Thank you for watching.